ಪ್ರಧಾನಿ ನರೇಂದ್ರ ಮೋದಿ ಶನಿವಾರ Mangalore ಭೇಟಿ ಸಂದರ್ಭ ತಮಗೆ ದೊರೆತ ಸ್ವಾಗತದ ಬಗ್ಗೆ ಬಹಳ ಸಂತಸ ವ್ಯಕ್ತಪಡಿಸಿ ತಮ್ಮ ಫೇಸ್ಬುಕ್ ಪುಟದಲ್ಲಿ ಫೋಟೋಗಳನ್ನು ಪ್ರಕಟಿಸಿದ್ದಾರೆ. ಇದು ವೈರಲ್ ಆಗಿದ್ದು ಲಕ್ಷಕ್ಕಿಂತಲೂ ಹೆಚ್ಚು ಕಮೆಂಟ್ಸ್ ಬಂದಿವೆ. ಅಲ್ಲದೆ ಸಾವಿರಕ್ಕಿಂತಲೂ ಹೆಚ್ಚು ಶೇರ್ಗಳಾಗಿವೆ. ಅವರು ಬಿಜೆಪಿಯ ವಿಜಯ ಸಂಕಲ್ಪ ರ್ಯಾಲಿಯಲ್ಲಿ ಪಾಲ್ಗೊಳ್ಳಲು ಶನಿವಾರ ಸಂಜೆ ಮಂಗಳೂರಿಗೆ ಆಗಮಿಸಿದ್ರು. ಪ್ರಧಾನಿ ನರೇಂದ್ರ ಮೋದಿ ವಿಮಾನ ನಿಲ್ದಾಣದಿಂದ ರ್ಯಾಲಿ ನಡೆಯುವ ಕೇಂದ್ರ ಮೈದಾನದವರೆಗೂ ರಸ್ತೆಯ ಇಕ್ಕೆಲಗಳಲ್ಲಿ ಲಕ್ಷಾಂತರ ಜನ ಮಾನವ ಗೋಡೆ ನಿರ್ಮಿಸಿದರು ಎಂದು ಮೋದಿಯವರು ತಮ್ಮ ಭಾಷಣದ ವೇಳೆ ಕೂಡ ಹೇಳಿದ್ರು. ಕರ್ನಾಟಕ ಕರಾವಳಿಯ ಜನರ ಅಭಿಮಾನಕ್ಕೆ ತಾವು ಋಣಿ ಎಂದು ಪ್ರಧಾನಿ ಹೇಳಿದ್ರು. ಮಂಗಳೂರಿನ ಬೀದಿಗಳಲ್ಲಿ ಕೇಸರಿ ಸಮುದ್ರವೇ ಹರಿತಾ ಇದೆ, ಮೈದಾನದಲ್ಲೂ ಕೇಸರಿ ಅಲೆಗಳು ರಾರಾಜಿಸುತ್ತಿವೆ ಎಂದ ಮೋದಿ ಮೆಚ್ಚುಗೆ ವ್ಯಕ್ತಪಡಿಸಿದ್ರು. ಅಲ್ಲದೆ ತಮ್ಮನ್ನ ನೋಡಲೆಂದು ಮೈದಾನದ ಹೊರಗೆ ಮರಹತ್ತಿ ಕುಳಿತ ಹಲವಾರು ಅಭಿಮಾನಿಗಳನ್ನ ಉದ್ದೇಶಿಸಿ ಎಂತಹ ರಿಸ್ಕ್ ತೆಗೆದುಕೊಳ್ಬೇಡಿ, ಕೆಳಗಿಳಿದು ಬನ್ನಿ ಎಂದು ಮನವಿ ಕೂಡ ಮಾಡಿದ್ರು. ಈಗ ಇವರ ಫೇಸ್ಬುಕ್ ಫೋಟೋ ತುಂಬಾ ವೈರಲ್ ಆಗಿದೆ.
ಜಗತ್ತೇ ಮೋದಿಗೆ ಹೊಡಿತೈತೆ ಸಲ್ಯೂಟು, ಇದನ್ನೆಲ್ಲ ಹೇಳ್ಬೇಕಾಗಿಲ್ಲ ನಾ ಸಪರೇಟು, ಅದು ಎಲ್ಲರಿಗೂ ಗೊತ್ತು. ಹೇಗಿತ್ತು ನಮ್ ದೇಶ, ಹೇಗಾಗ್ತಿದೆ ನಮ್ ದೇಶ, ಚೇಂಜಸ್ ಕಡೆ ಮುನ್ನುಡಿ ಬರೆದಿದೆ ಅದುವೇ ವಿಶೇಷ, ಇದು ಮೋದಿಯ ಉದ್ದೇಶ. 5 ವರ್ಷದಲ್ಲಿ ಭ್ರಷ್ಟಾಚಾರವನ್ನು ಮೋದಿ ಹಾಕಿದರು ಮಟ್ಟ, ದಿಲ್ಲಿ ತೇಗುತ್ತಿದ್ದ ಗುಂಡ ನರಿಗಳಿಗೆ ಕಲಿಸಿದರಯ್ಯ ಪಾಠ. ದೇಶಕ್ಕೆ ಮೋಸ ಮಾಡುವ ಬದಲಿ ಹಿಡಿಯಂಗಿಲ್ಲ ರಾಂಗೂಟ, ಹಂಗು ಹಿಡಿದರೆ ಕಾನೂನು ರೀತಿಯಲ್ಲಿ ತಿನ್ನುತ್ತಾರೆ ಬಿಸಿ ಏಟ. ಕಾಲಿಟ್ಟ ಕಡೆಯೆಲ್ಲ ಸುಗಮ ಹಾದಿ, ಮತ್ತೊಮ್ಮೆ ಬರಬೇಕು ನಮ್ಮ ಮೋದಿ. ನಮೋ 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 ನರೇಂದ್ರ.